ಇಲ್ಲಿಗಲ್ ಸ್ಲಾಟರ್ ಹೌಸ್ 100ಕ್ಕೂ ಅಧಿಕ ಇದೆ ನಮ್ಮ ಜಿಲ್ಲೆ. ಇದು ಇಲ್ಲಿಗಲಿ ಆಗಿ ಸ್ಲಾಟರ್ ಹೌಸಿಗೆ ಹೋಗುವಾಗ ಪೊಲೀಸ್ ಇಲಾಖೆ ತಡೆಯಲ್ಲ ಅಂತ ಹೇಳಿದ್ರೆ ನಮಗೆ ಗೋ ಅಂತ ಹೇಳಿದ್ರೆ ತಾಯಿ ಅಂತ ಸಮಾನ. ನಾವು ತಡಿಲಿಕ್ಕೆ ಹೋಗ್ತೇವೆ, ನಿಲ್ಲಿಸ್ಲಿಕ್ಕೆ ಹೋಗ್ತೇವೆ. ಸ್ವಾಭಾವಿಕವಾಗಿ ನಾವು ನಂಬಿಕೆ ಇರುವಂತ ವಿಚಾರದಲ್ಲಿ ಯಾರೋ ಒಂದು ಕಡೆ ಅದಕ್ಕೆ ಕೈ ಹಾಕ್ತಾರೆ ಅಂತ ಹೇಳಿದ್ರೆ ಸಹಜವಾಗಿ ನಮಗೆ ನೋವಾಗುತ್ತೆ. ಆ ನೋವಿನ ಪ್ರತಿಕ್ರಿಯೆ ಒಂದು ರೀತಿಯ ಕೋಮು ಸಂಘರ್ಷ ಆಗಿರ್ತದೆ.
ಪೊಲೀಸ್ ಕೆಲಸ ಇವ್ರದ್ದು ಮಾಡಕ್ಕೆ ಹೋಗ್ಬಿಟ್ರೆ ನೋಡಿ, ಪೊಲೀಸ್ ಗಿರಿ ಅಂತಾರಲ್ಲ, ಮಾರಲ್ ಪೊಲೀಸಿಂಗ್ ಅಂತೀರ ನೀವು, ಅದಾಗಬಾರ್ದು ಅಂತ ನಾವು ಹೇಳೋದು. ಆಯ್ತಲ್ಲ, ಯಾವುದೋ ಒಂದು ಕಾನೂನಿಗೆ ವಿರುದ್ಧವಾಗಿ ಯಾರೋ ಗೋಹತ್ಯೆ ಗೋ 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 ಸಾಗಾಣಿಕೆ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಪೊಲೀಸ್ನವ್ರಿಗೆ ತಿಳಿಸಿ ಅಲ್ಲ, ಅವರು ವೆರಿಫೈ ಮಾಡ್ತಾರೆ, ಇದು ಅಧಿಕೃತ ಅನಧಿಕೃತ, ಅವ್ರ ಮೇಲೆ ಕ್ರಮ ತಗೋಬೇಕಾ ತಗೋಬಾರ್ದಾ, ಅದನ್ನು ಅವರು ಡಿಸೈಡ್ ಮಾಡ್ತಾರೆ. ನೀವು ಯಾಕೆ ಡಿಸೈಡ್ ಮಾಡೋಕ್ಕೆ ಹೋಗ್ತೀರಿ? ಆವಾಗಲೇ ತಾನೇ ಬರೋದು ಪ್ರಾಬ್ಲಮ್. ಇಲ್ಲಿವರೆಗೂ ಬಂದಿರೋ ಪ್ರಾಬ್ಲಮ್ ಏನು? ನಾವೇ ಕಾನೂನನ್ನು ಕೈಗೆತ್ಕೊಳ್ಳೋದಿದೆಯಲ್ಲ, ಅದರಿಂದ ಪ್ರಾಬ್ಲಮ್ ಬರುತ್ತೆ, ಅದು ಬರಬಾರ್ದು. ನಿಮಗೆ ಯಾರಿಗೆ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ.
ಇಲ್ಲಿಗಲ್ ಸ್ಲಾಟರ್ ಹೌಸ್ 100ಕ್ಕೂ ಅಧಿಕ ಇದೆ ನಮ್ಮ ಜಿಲ್ಲೆ. ಇದು ಇಲ್ಲಿಗಲಿ ಆಗಿ ಸ್ಲಾಟರ್ ಹೌಸಿಗೆ ಹೋಗುವಾಗ ಪೊಲೀಸ್ ಇಲಾಖೆ ತಡೆಯಲ್ಲ ಅಂತ ಹೇಳಿದ್ರೆ ನಮಗೆ ಗೋ ಅಂತ ಹೇಳಿದ್ರೆ ತಾಯಿ ಅಂತ ಸಮಾನ. ನಾವು ತಡಿಲಿಕ್ಕೆ ಹೋಗ್ತೇವೆ, ನಿಲ್ಲಿಸ್ಲಿಕ್ಕೆ ಹೋಗ್ತೇವೆ. ಸ್ವಾಭಾವಿಕವಾಗಿ ನಾವು ನಂಬಿಕೆ ಇರುವಂತ ವಿಚಾರದಲ್ಲಿ ಯಾರೋ ಒಂದು ಕಡೆ ಅದಕ್ಕೆ ಕೈ ಹಾಕ್ತಾರೆ ಅಂತ ಹೇಳಿದ್ರೆ ಸಹಜವಾಗಿ ನಮಗೆ ನೋವಾಗುತ್ತೆ. ಆ ನೋವಿನ ಪ್ರತಿಕ್ರಿಯೆ ಒಂದು ರೀತಿಯ ಕೋಮು ಸಂಘರ್ಷ ಆಗಿರ್ತದೆ.
ಪೊಲೀಸ್ ಕೆಲಸ ಇವ್ರದ್ದು ಮಾಡಕ್ಕೆ ಹೋಗ್ಬಿಟ್ರೆ ನೋಡಿ, ಪೊಲೀಸ್ ಗಿರಿ ಅಂತಾರಲ್ಲ, ಮಾರಲ್ ಪೊಲೀಸಿಂಗ್ ಅಂತೀರ ನೀವು, ಅದಾಗಬಾರ್ದು ಅಂತ ನಾವು ಹೇಳೋದು. ಆಯ್ತಲ್ಲ, ಯಾವುದೋ ಒಂದು ಕಾನೂನಿಗೆ ವಿರುದ್ಧವಾಗಿ ಯಾರೋ ಗೋಹತ್ಯೆ ಗೋ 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 ಸಾಗಾಣಿಕೆ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಪೊಲೀಸ್ನವ್ರಿಗೆ ತಿಳಿಸಿ ಅಲ್ಲ, ಅವರು ವೆರಿಫೈ ಮಾಡ್ತಾರೆ, ಇದು ಅಧಿಕೃತ ಅನಧಿಕೃತ, ಅವ್ರ ಮೇಲೆ ಕ್ರಮ ತಗೋಬೇಕಾ ತಗೋಬಾರ್ದಾ, ಅದನ್ನು ಅವರು ಡಿಸೈಡ್ ಮಾಡ್ತಾರೆ. ನೀವು ಯಾಕೆ ಡಿಸೈಡ್ ಮಾಡೋಕ್ಕೆ ಹೋಗ್ತೀರಿ? ಆವಾಗಲೇ ತಾನೇ ಬರೋದು ಪ್ರಾಬ್ಲಮ್. ಇಲ್ಲಿವರೆಗೂ ಬಂದಿರೋ ಪ್ರಾಬ್ಲಮ್ ಏನು? ನಾವೇ ಕಾನೂನನ್ನು ಕೈಗೆತ್ಕೊಳ್ಳೋದಿದೆಯಲ್ಲ, ಅದರಿಂದ ಪ್ರಾಬ್ಲಮ್ ಬರುತ್ತೆ, ಅದು ಬರಬಾರ್ದು. ನಿಮಗೆ ಯಾರಿಗೆ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ.